ಸಾರಿ ದಾಟುವ ಮಾರ್ಗ ಜಿಬ್ರಾ ಕ್ರಾಸಿಂಗ್ ಅಂತ ಹೇಳ್ತೀವಿ ಆ ನೀವು ಅಲ್ಲೇ ದಾಟಬೇಕು ಅದು ಯಾವಾಗ ದಾಟಬೇಕು ಗ್ರೀನ್ ಸಿಗ್ನಲ್ ಗ್ರೀನ್ ಸಿಗ್ನಲ್ ಇದ್ರೆ ಇಗ್ನಲ್ ಇದ್ದಾಗ ದಾಟಬೇಕಾ ಯಾವ ಸಿಗ್ನಲ್ ಇದ್ದ ರೆಡ್ ಸಿಗ್ನಲ್ ಇದ್ದಾಗ ವೆಹಿಕಲ್ಸ್ ಚೆನ್ನಾಗಿ ನಿಂತ್ಕೊಂಡಿರ್ತವೆ ಆ ಟೈಮಲ್ಲಿ ನೀವು ನೋಡಿಕೊಂಡು ನೋಡ್ಕೊಂಡು ದಾಟ್ಬೇಕು ರಸ್ತೆನ ಏನಮ್ಮ ರೆಡ್ ಸಿಗ್ ಗ್ರೀನ್ ಸಿಗ್ನಲ್ ಬಂದಾಗ ದಾಟಬಾರ್ದು ಗ್ರೀನ್ ಸಿಗ್ನಲ್ ಇದ್ದಾಗ ಅದು ವೆಹಿಕಲ್ಸ್ಗೆ ನಾವು ಸಿಗ್ನಲ್ ಕೊಟ್ಟಿರ್ತೀವಿ ಆದರೆ ಕೊಟ್ಟರೆ ನಿಮಗೆ ಆಕ್ಸಿಡೆಂಟ್ ಆಗಿರುತ್ತೆ ಹೌದಾ ಆಕ್ಸಿಡೆಂಟಾಗಿ ಕೈ ಆಗುತ್ತೆ ಅದಕ್ಕೆ ಜಿಬ್ರಾ ಅಲ್ಲಿ ನಡಿಬೇಕು ಮತ್ತು ಇದು ಸ್ಟಾಪ್ ಬರುತ್ತೆ ಸ್ಟಾಪ್ ಲೈನ್ ಅಂತ ಮಾಡಿರ್ತೀವಿ ಜಿಬ್ರಾ ಕ್ರಾಸು ಇಂದ ಇದ್ದೇ ಸ್ಟಾಪ್ ಲೈನ್ ಅಲ್ಲೇನಿರ್ತಕ್ಕ ಬೈಕ್ ಆಗಲಿ ಕಾರಾಗಲಿ ಬಂದರೆ ಸ್ಟಾಪ್ ಲೈನ್ ಇರ್ತಾರೆ ನಿಂತೇ ನಿಂತ್ಕೊಬೇಕು ಅದನ್ನು ಕ್ರಾಸ್ ಮಾಡಿದ್ರು ಫೈನ್ ಆಗುತ್ತೆ ಅದು ಕ್ರಾಸ್ ಮಾಡಿದ್ರೆ ಐನೂರು ರೂಪಾಯಿ ನೂರು ಫೈನ್ ಆಗುತ್ತೆ ಟ್ರಾಫಿಕ್ ಪೊಲೀಸರು ಇಲ್ಲ ಅಂತೇಳಿ ನೀವು ಈಗ ಅಡ್ಡದಲ್ಲಿ ಓಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಸಿಗ್ನಲಲ್ಲಿ ಆಟೋಮೆಟಿಕ್ಕಾಗಿ ಒಂದು ಡಬ್ಬಲ್ ಸೆಟ್ ಕ್ಯಾಪ್ಚರ್ ಆಗುತ್ತೆ ಗಾಡಿ ಯಾರ ಹೆಸರಲ್ಲಿ ಇರುತ್ತಲ್ಲ ಓದರ್ ಯಾರು ಇರ್ತಾರೆ ಅವ್ರ ಹೆಸರಿಂದ ನೋಟಿಸ್ಬೋದು ನೋಟಿಸ್ ಬರುತ್ತೆ ನಾವು ನಿಮ್ಮ ಹತ್ರ ನಿಮ್ಮ ಮನೆ ಕರೆ ಬಂದು ಬೈಕ್ ಕಟ್ ಆ ಥರ ಯಾವುದು ಮಾಡಬೇಡಿ ಹೆಲ್ಮೆಟ್ ಹಾಕೊಂಡು ಓಡಬೇಕು ಎಷ್ಟು ಜನ ಓಡಬೇಕು ಎಷ್ಟು ಜನ ಕುತ್ಕೋಬೇಕು ಗಾಡಿಯಲ್ಲಿ ಬೈಕಲ್ಲಿ ಅಷ್ಟೇ ಇರಬೇಕು ಅಲ್ಲಿ ಇಬ್ಬರು ಹೆಲ್ಮೆಟ್ ಮುಂದೆ ಹಿಂದೆ ಮುಂದೆ ಹುಟ್ಟಿದವರು ಹಿಂದೆ ಕೂತ್ಕೊಂಡು ಇಬ್ಬರು ಹೆಲ್ಮೆಟ್ ಹಾಕೋಬೇಕು ಯಾಕೆ ಹೆಲ್ಮೆಟ್ ಹಾಕೋಬೇಕು ನಮ್ಮ ಪೊಲೀಸ್ ಅವರು ಬೈಕ್ ಗಾಯಾನಿಕೆ ಇಬ್ಬರು ಹೆಲ್ಮೆಟ್ ಹಾಕೋಬೇಕು ಯಾಕೆ ಹೆಲ್ಮೆಟ್ ಹಾಕೋಬೇಕು ನಮ್ಮ ಪೊಲೀಸ್ ಅವರು ಬಯಲಕ್ಕೆ ಅನಿಕೆ ಬೇರೆಲ್ಲ ರೀಪ್ಲೇಸ್ಮೆಂಟ್ ಇದ್ದರೆ ಕೈ ಕೈ ಕಾಲು ಡ್ಯಾಮೇಜ್ ಆಗಿದೆ ಏನಾರೂ ರಿಪ್ಲೇಸ್ಮೆಂಟ್ ಮಾಡ್ಕೊಬೋದು ಹೌದಾ ಟ್ರೈನ್ ಡ್ಯಾಮೇಜ್ ಆದರೆ ಟ್ರೈನ್ ರಿಪ್ಲೇಸ್ ಮಾಡೋಕ್ಕಂತ ಟ್ರೈನು ಡೆಪ್ ಆಗಿರೋದ್ರೆ ಮನುಷ್ಯ ಸತ್ತಂಗಿದೆ ಸತ್ತಿದ್ರು ಸತ್ತಂಗ್ ಮನೆ ಕಾಪಾಡಕೋಸ್ಕರ ಹೆಲ್ಮೆಟ್ ಹಾಕಬಹುದು ಲೈಕ್ ಫೈಸ್ ಕೊಡಿ ತಗೋಬನ್ನಿ ವಿಜೇತರಾದಂತಹ ಕಲ್ಯಾಣ ಯಾರು ಮೇಡಮ್ ಅದು ಬೆಂದ್ಕೊಳ್ಬಿಟ್ಟು ಮೇಡಮ್ ಬನ್ನಿ ನೀವು ಇಲ್ಲಿ ಬನ್ನಿ ಆಮೇಲೆ ಎರಡನೇ ಬಹುಮಾನ ಫೈಸ್ ಬಯಾಸ ಹೆಸರು ಮೂರನೇ ಬಹುಮಾನ ಯಾರು ಎರಡು ಅವರು ಮಾಡ್ಕೊ ಮತ್ತೆ ಏಟ್ನೇಸ್ ಆದರೂ ಯಾವ್ದು ಮಾಡಿ ಓಡಿಸಬಾರ್ದು ಏಟ್ ನೆನ್ಸ್ ಆದಮೇಲೆ ಡೇಲ್ ಮಾಡ್ಕೊಂಡು ಓಡಿಸಬೇಕಾದ್ರೆ ನಾವು ಒಮ್ಮೆ ಅದೌಟ್ ಡೇರ್ ಓಡಿಸಿದ್ರೆ ಏನಾದ್ರೆ ಆಕ್ಸಿಡೆಂಟ್ ಆಗಿ ಏನಾದರೂ ಆಯಿತು ಅಂದ್ರೆ ಮತ್ತೆ ಮೊದಲೇ ಗಂಟೆ ತುಂಬ ಬಿಟ್ಟಲ್ಲ ವಿತೌಟ್ ಡೇರ್ ಓಡಿಸಿದ್ರೆ ಅದರ ಆಗಿರ್ತಾರೆ ಅಥವಾ ಹಾಸ್ಟೆಲ್ ಬೈತು ಅವ್ರ ರೂಪಾಯಿ ಅವರಿಗೆ ಎಲ್ಲ ಮುಖ್ಯ